ನಮಸ್ತೆ ಅಣ್ಣ.
ನಮಸ್ತೆ ಅಣ್ಣ.
ಇವ್ರು ಯಾಕೋ ಬೇಜಾರಲ್ಲಿ ಇದ್ದಂಗಿದ್ದಾರೆ. ಅಣ್ಣ, ಯಾಕಣ್ಣ ಬೇಜಾರಲ್ಲಿ ಇದ್ದೀರಾ?
ಏನು ಮಾಡೋದಣ್ಣ, ನಮ್ಮ ಫ್ರೆಂಡ್ಸ್ ಎಲ್ಲ ಗೋವಾಕ್ಕೆ ಹೋಗ್ತಾ ಇದ್ದಾರಾ.
ಮತ್ತೆ ನೀವು ಹೋಗಲ್ವಾ?
ಏನು ಮಾಡೋದಣ್ಣ, ಪೂರ ಬಡವರು ಇದೀವಿ. ಗೋವಾಕ್ಕೆ ಹೋಗ್ಬೇಕಂದ್ರೆ ಒಂದು ಹತ್ತು ಹದಿನೈದು ಸಾವಿರ ಆದ್ರೆ ಬೇಕಾಗುತ್ತಲ್ಲ.
ಅಣ್ಣ, ನೀವು ಸಾವಿರ ರೂಪಾಯಲ್ಲಿ ಬ್ಯಾಂಕಾಕ್ ಹೋಗ್ಬೋದು.
ಬರೀ ಸಾವಿರ ರೂಪಾಯಿನ? ಎಲ್ಲಿರೋದು?
ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ಅಂತ. ಇದು ಎಲ್ಲಿರೋದಪ್ಪ ಅಂತಂದ್ರೆ ನಮ್ಮ ಬಳ್ಳಾರಿಯಲ್ಲಿರೋ ಬೆಂಗಳೂರು ರೋಡಲ್ಲಿ ಇರೋದು. ಹಾಗೆ ಇಲ್ಲಿ ದಸರಾ ಹಾಗೂ ದೀಪಾವಳಿಗೆ ಬಿಗ್ಗೆಸ್ಟ್ ಆಫರ್ ನಡೀತಾ ಇದೆ. ಏನಪ್ಪಾ ಅಂತಂದ್ರೆ ಚಲೋ ಬ್ಯಾಂಕಾಕ್ ವಯಾ ಡ್ರೆಸ್ ಸರ್ಕಲ್ ಅಂತ. ನೀವೇನಾದ್ರೂ ಹತ್ತು ಸಾವಿರ ರೂಪಾಯಿ ಬಿಲ್ ಮಾಡಿದ್ರೆ ಅಂತ ಅನ್ಕೊಳ್ಳಿ, ಪ್ರತಿ ಒಂದು ಸಾವಿರ ರೂಪಾಯಿ ಒಂದು ಗಿಫ್ಟ್ ಆಗಿ ಒಂದು ಕೂಪನ್ ಕೊಡ್ತಾರೆ. ಅದರಲ್ಲಿ ನಿಮ್ಮ ಹೆಸರು ಬರ್ದಾಕ್ಬೇಕಾಗುತ್ತೆ.
ಆಮೇಲೆ ಆ ಲಕ್ಕಿ ಡ್ರಾನ ಕಸ್ಟಮರ್ ಕೈಯಿಂದಾನೇ ತೆಗಿಸ್ತಾರೆ.
ಇದರಲ್ಲಿ ನೀವೇನಾದ್ರೂ ವಿನ್ ಆದ್ರೆ ಒನ್ ಗ್ರಾಮ್ ಗೋಲ್ಡ್, tab, smart watch, phone, mixie, ಎರಡು ಬೈಕ್ ಕೂಡ ಸಿಗ್ತಾ ಇದಾವೆ.
ಹಾಗೆ induction stove.
ಹಾಗೆ ಇಲ್ಲಿ ಇನ್ನೊಂದು ಆಫರ್ ಕೂಡ ಇದೆ, ಸ್ಪಾಟ್ ಗಿಫ್ಟ್ ಅಂತ. ಏನು ಅದು ಅಂದ್ರೆ, ನೀವು ಮೂರ್ ಸಾವಿರ ರೂಪಾಯಿ ಏನಾದ್ರು ಪರ್ಚೇಸ್ ಮಾಡಿದ್ರೆ ನಾಲ್ಕು ಬಾಕ್ಸ್ ಅಲ್ಲಿ ಯಾವ್ದಾದ್ರು ಒಂದು ಕೊಡ್ತಾರೆ. ಐದು ಸಾವಿರ ರೂಪಾಯಿ ಏನಾದ್ರು ಪರ್ಚೇಸ್ ಮಾಡಿದ್ರೆ ಒಂದು ಹಾಟ್ ಬಾಕ್ಸ್ ಕೊಡ್ತಾರೆ. ನೀವು ಹತ್ತು ಸಾವಿರ ರೂಪಾಯಿ ಏನಾದ್ರು ಪರ್ಚೇಸ್ ಮಾಡಿದ್ರೆ ಒಂದು ಜ್ಯೂಸ್ ಮೇಕರ್, ಒಂದು ಸರ್ವಿಸ್ ಬೌಲ್ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ಆಫರ್ ಏನಪ್ಪಾ ಅಂತಂದ್ರೆ, ಅಕ್ಟೋಬರ್ ಹನ್ನೆರಡಕ್ಕೆ ದಸರಾ ಹಾಗೂ ದೀಪಾವಳಿ ಪ್ರಯುಕ್ತ ಎರಡು ದಿನ ಬ್ಯಾಂಕಾಕ್ ಹೋಗಕ್ಕೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ. ನೀವು ಡೈಲಿ ಏನಾದ್ರು ಮಿಸ್ ಆಗಿದ್ರೆ ಅಂತ ಅನ್ಕೊಂಡ್ರೆ ನೀವು ಅವತ್ತಿನ ದಿನನೇ ಬ್ಯಾಂಕಾಕ್ ಹೋಗ್ಬೋದು. ಇಲ್ಲಿ ಸೀರೆಗಳು ಮಾತ್ರ ಒಳ್ಳೆ ಆಫರ್ ಇದಾವೆ. ತ್ರಿಬಲ್ ಸೆವೆನ್ಗೆ ಎರಡು ರೇಷ್ಮೆ ಸೀರೆಗಳು, ಫಿಫ್ಟೀನ್ ಫಿಫ್ಟೀನ್ಗೆ ಎರಡು ಸಿಲ್ಕ್ ಸ್ಯಾರಿಗಳು, ಮೂರು ಅವಂತಿಕ ಸ್ಯಾರಿಗಳು ಬರೀ ಹದಿನಾಲ್ಕು ನೂರು ರೂಪಾಯಿಗೆ ಸಿಗ್ತಾ ಇದೆ. ಹಾಗೆ ಇಲ್ಲಿ ನೀವು ನೋಡಬಹುದು, ರೆಡಿಮೇಡ್ ಐಟಮ್ಸ್ ಅಲ್ಲಿ ಕಿಡ್ಸ್ ವೇರು, ಮೆನ್ಸ್ ವೇರು ಎಲ್ಲದರಲ್ಲಿ ಒಳ್ಳೊಳ್ಳೆ ಆಫರ್ ಇಲ್ಲಿ ಸಿಗ್ತಾ ಇದಾವೆ. ಇನ್ನು ಯಾಕೆ ಯೋಚನೆ ಮಾಡ್ತಿದ್ರ? ಚಲೋ ಬ್ಯಾಂಕಾಕ್ ವಯಾ ಡ್ರೆಸ್ ಸರ್ಕಲ್. ಇದು ಎಲ್ಲಿರೋದಪ್ಪ ಅಂತಂದ್ರೆ ನಮ್ಮ ಬಳ್ಳಾರಿಯಲ್ಲಿರೋ ಬೆಂಗಳೂರು ರೋಡಲ್ಲಿ ಇರೋದು ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್.